ನಿಮ್ಮ ಬಿಸ್ನೆಸ್ ನೀವು ಬೆಳೆಸ್ಕೊಳ್ಳೋದು ಹೆಂಗೆ, ಅದಕ್ಕೆ ಏನೇನ್ ಮಾಡಬೇಕು, ನಿಮ್ಮ ಬಂಡವಾಳ ನಿಮ್ಮ ಶ್ರಮನ ಉಪಯೋಗಿಸ್ಕೊಂಡು ಬಂದಿರೋ ಕಂಪ್ನಿಗಳು ಬಂಡವಾಳ ಮಾಡ್ತಿದ್ದಾರೆ ಹೊರತು ಗೌರ್ಮೆಂಟ್ ಕಾನೂನು ಕೆಳಗಡೆ ನ್ಯಾಯವಾಗಿ ವ್ಯಾಪಾರ ಮಾಡಿಕೊಂಡು ನಾವು ನಮ್ಮ ದುಡಿಮೆನ ನಾವು ಸೆಕ್ಯೂರ್ ಮಾಡ್ಕೋಬೇಕು.
ಹೌದು ಸರ್. ಅವರು ಇಲ್ಲಿ
ಒಪ್ಕೊಂಡಿಲ್ಲ ಅಂದ್ರೆ ನಿಮಗೇನು ಚಿಂತೆ ಇಲ್ಲ, ನೀವು ಮೀಟರ್ ಹಾಕ್ತೀರಾ, ಅವರಿಗೆ ಹೇಳ್ತೀರಾ, ಸರ್ ನೋಡಿ ಇದ್ರಲ್ಲಿ ಇಷ್ಟಿದೆ, ಇದ್ರಲ್ಲಿ ಇಷ್ಟಿದೆ.
ಚಿಂತೆ ಇಲ್ಲ, ಆಗ್ತೀರಾ. ಹಾಂ, ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಬಂದ್ಬಿಟ್ರೆ ಇದು ಒಂಥರ ಡ್ರೈವರ್ ಅಪ್ಲಿಕೇಶನ್.
ಇಲ್ಲೇ ಡ್ಯೂಟಿ ಮಾಡ್ತಿದ್ವಿ.
ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ವಿ. ಇಲ್ಲಿ ಬಂದಮೇಲೆ ಇದು ಯಾಕೆ ಪೂರಾ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹೆಂಗಿದೆ ಅಪ್ಲಿಕೇಶನ್?
ಚೆನ್ನಾಗಿದೆ.
ಓಕೆ, ಏನ್ ಇಷ್ಟ ಆಯ್ತು ನಮ್ಮ ಅಪ್ಲಿಕೇಶನ್ ಅಲ್ಲಿ ನಿಮಗೆ?
ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಬಂದ್ಬಿಟ್ರೆ ಇದು ಒಂಥರ ಡ್ರೈವರ್ ಅಪ್ಲಿಕೇಶನ್
ಹಾ,
ನಮ್ಮದೇ ಅಪ್ಲಿಕೇಶನ್.
ಕರೆಕ್ಟ್.
ಹಾಂ, ಅಂದರೆ ನಮ್ಮ ಡ್ರೈವರ್ ಕಡೆಯಿಂದ ಯಾವ ಥರ ಕಮಿಷನ್ ಹೋಗಲ್ಲ, ಕಮಿಷನ್ ಕಟ್ಟಾಗಲ್ಲ. ಎಕ್ಸಾಕ್ಟ್ ಎನಿ ಟೈಮಲ್ಲಿ ಒಂದೇ ರೇಟ್ ಇರುತ್ತೆ. ಈಗ ಪೀಕ್ ಅವರಲ್ಲಿ ಒಂಥರ ರೇಟು.
ಸರ್, ನಾವು ಅಪ್ಲಿಕೇಶನ್ ಮಾಡಿರೋದೇ ನಮ್ಮ ಡ್ರೈವರ್ಗಳಲ್ಲಿ ತುಂಬಾ ಜನ ಅನ್ಎಜುಕೇಟೆಡ್.
ಹಾಂ ಹಾಂ ಸರ್, 90% ನಾನು ಇಟ್ಕೊಂಡೇ ಹೇಳ್ತೀನಿ.
ಓಕೆ, ಹಾ, ಒಂದು ವಿದ್ಯಾಭ್ಯಾಸ ಕಮ್ಮಿ, ಎರಡನೇದು ಅವ್ರಿಗೆ ದಿನ ಬೆಳಗಾದ್ರೆ ಸಾಯಂಕಾಲ ಆದ್ರೆ ಅವರಿಗೆ ಅವ್ರ ಡೀಸೆಲ್ ಹಾಕೋದು, ಅವ್ರ ಲೋನ್ ಕಟ್ಟೋದು, ಅವ್ರ ಮನೆ ಪರಿಸ್ಥಿತಿ, ಡ್ಯೂಟಿ ಬರುತ್ತಾ ಇಲ್ವಾ, ಟ್ರಾಫಿಕ್, ಈ ಟೆನ್ಷನ್ ಅಲ್ಲಿ ಅವ್ರಿಗಿನ ಹೆಂಗೆ ಅಂದ್ರೆ ಒಂಥರ ಈ ಕುದುರೆಗೆ ಕಟ್ಟಿರ್ತಾರಲ್ಲ ಹಂಗೆ ದಿನ ಬೆಳಗಾದ್ರೆ ನಿಮ್ಗೆ ಚಿಂತೆ, ದಿನ ಮುಳುಗೋದು ಚಿಂತೆಯಿಂದಾನೆ.
90% ಕಮ್ಮಿ. ಆರ್ಥಿಕ ಪರಿಸ್ಥಿತಿ. ಹಾಂ ಸರ್. ಹಾಂ ಸರ್. ಹಾಂ, ಇದೆ ಸರ್.
ಆ ಚಿಂತೆಗಳಲ್ಲಿ ನೀವು ಇವಾಗ ಎಲ್ಲಿದ್ದೀರಾ, ನೆಕ್ಸ್ಟ್ ಏನ್ ಆಗ್ಬೇಕು, ನಿಮ್ ಬಿಸ್ನೆಸ್ ನೀವು ಬೆಳೆಸ್ಕೊಳ್ಳೋದು ಹೆಂಗೆ, ಅದಕ್ಕೆ ಏನೇನ್ ಮಾಡ್ಬೇಕು, ಈ ಯೋಚನೆ ಮಾಡೋದಕ್ಕೂ ನಿಮಗೆ ಪುರ್ಸೊತ್ತಿಲ್ಲ.
ಹೌದು ಸರ್. ಇಲ್ಲ ಇಲ್ಲ ಸರ್, ಅದು 100% ಇದೆ ಸರ್. ನಮಗೂ ಅದೇ ಥರ ಪರಿಸ್ಥಿತಿ ಇದೆ ಇವಾಗ.
ಸೊ ನಿಮ್ಮನ್ನ ಹೆಂಗ್ ಮಾಡ್ತಿದಾರೆ ಅಂದ್ರೆ ನಿಮ್ಮ ಬಂಡವಾಳ ನಿಮ್ಮ ಶ್ರಮನ ಉಪಯೋಗಿಸ್ಕೊಂಡು ಬಂದಿರೋ ಕಂಪ್ನಿಗಳು ಬಂಡವಾಳ ಮಾಡ್ತಿದ್ದಾರೆ ಹೊರತು ನಿಮಗೆ ಅಂತ ಅವ್ರು ಯಾರು ಏನು ಮಾಡ್ತಾ ಇಲ್ಲ.
ಹೌದು ಸರ್. ಅವರು ಡ್ರೈವರ್ಗಳು ಇಲ್ಲ.
ಗೌರ್ಮೆಂಟ್ ಕೆಲವೆಲ್ಲ ಸವಲತ್ತುಗಳು ಕೊಟ್ಟಿದೆ, ಮತ್ತೆ ಅದನ್ನು ನೀವು ಯಾವ ತರ ಬಳಸ್ಕೊಂಡು ಹೋಗ್ಬೇಕು, ಉಪಯೋಗಿಸ್ಕೊಂಡು ಹೋಗ್ಬೇಕು, ಅದ್ರಲ್ಲೂ ಸವಲತ್ತು ಕೊಟ್ಟು ಅದ್ರಲ್ಲಿ ಗೌರ್ಮೆಂಟ್ ದುಡ್ಡು ಮಾಡಕ್ ಪ್ರಯತ್ನ ಮಾಡ್ತಿದ್ದಾರೆ.
ಹೌದು,
ಇವಾಗ ಮೀಟರ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ನಮಗೂ ಅನುಕೂಲ ಇಲ್ಲದೆ ಇರೋ ಕಾನೂನು ಅವರು ಇಂಪ್ಲಿಮೆಂಟ್ ಮಾಡಿ ನಮ್ಗೆ ಏನ್ ಪ್ರಯೋಜನ?
ಲಾಭ ಇಲ್ಲ ಸರ್.
ಸೊ ನಾವು ಮಾಡಿರೋದೇ ಈ ಡ್ರೈವರ್ಗಳಿಗೆ ಅವ್ರ ಬಿಸ್ನೆಸ್ ನ ಬೆಳೆಸ್ಕೊಂಡು ಹೋಗೋದಕ್ಕೆ ನ್ಯಾಯವಾಗಿ ಗೌರ್ಮೆಂಟ್ ಏನ್ ರೇಟ್ ಕೊಟ್ಟಿದೆ ಆ ರೇಟ್ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಒಳ್ಳೆ ಕಸ್ಟಮರ್ ಬೇಸ್ ನ ಬೆಳೆಸ್ಕೊಂಡು, ಈ ಕಸ್ಟಮರ್ ಬೇಸ್ ನ ಬೆಳೆಸ್ಕೊಂಡು ಹೋಗೋದಕ್ಕೆ ನಿಮ್ಗೆ ಏನ್ ಟೆಕ್ನಾಲಜಿ ಬೇಕು ಅದನ್ನ ನಾವು ಕೊಡ್ಬೇಕು ಅಂತ ನಾವು ಬಂದಿದೀವಿ.
ಹೌದು ಸರ್. ಹಾಂ, ಅದೇ.
ನಮ್ ಕೆಲಸ ಏನು ಅಂದ್ರೆ, ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಲ್ವಾ, ಆ ಕಷ್ಟಪಟ್ಟು ಕೆಲಸ ಮಾಡೋಕಾದ್ರೆ ನಿಮ್ ದುಡಿಮೆ ಜಾಸ್ತಿ ಆಗ್ಬೇಕು.
ಹೌದು ಸರ್, ಹೌದು. ಜಾಸ್ತಿ ಆಗಬೇಕು.
ಜಾಸ್ತಿ ಅಂದ್ರೆ ನಾವೇನು ಮೋಸ ಮಾಡಿ ವಂಚನೆ ಮಾಡಿ ನಮ್ಗೆ ಇಷ್ಟ ಬೇಕು ಅಷ್ಟ್ ಬೇಕು ಅಂತ ಕೇಳ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ನ್ಯಾಯ ನೀ
ಗೌರ್ಮೆಂಟ್ ಕಾನೂನು ಕೆಳಗಡೆ ನ್ಯಾಯವಾಗಿ ವ್ಯಾಪಾರ ಮಾಡ್ಕೊಂಡು ನಾವು ನಮ್ಮ ದುಡಿಮೆನ ನಾವು ಸೆಕ್ಯೂರ್ ಮಾಡ್ಕೋಬೇಕು. ಇವಾಗ ಯಾವ್ಯಾವ್ದೋ ಅಪ್ಲಿಕೇಶನ್ ಅಲ್ಲಿ 7 ರೂಪಾಯಿ 8 ರೂಪಾಯಿಗೆಲ್ಲ ನಾವು 10 ಲಕ್ಷ ಬಂಡವಾಳ ಹಾಕಿ ನಾವು ಬೆಳಗ್ಗೆ ಆದ್ರೆ ನಾವು 100 ರೂಪಾಯಿ ಕೊಟ್ಟು 90 ರೂಪಾಯಿ ಕೊಟ್ಟು ನಾವು ಡೀಸೆಲ್ CNG ಎಲ್ಲ ಹಾಕೊಂಡು ಅವ್ನಿಗೆ 7 ರೂಪಾಯಿ ಗಾಡಿ ಓಡಿಸ್ಬಿಟ್ಟು ಕಂಡನು ನಾವೇನ್ ದಾನ ಧರ್ಮ ಮಾಡಕ್ ಬಂದಿದೀವ ಬೀದಿಗೆ?
10 ಲಕ್ಷ ಇಲ್ಲ ಸರ್. ಇವಾಗ ನನ್ನ ಗಾಡಿ ನಾನು ಮೂವತ್ತ. ಹೌದು ಸರ್. ಇಲ್ಲ ಇಲ್ಲ ಸರ್.
ಇದ್ರಲ್ಲಿ ಇನ್ನೂ ಎಷ್ಟು ಜನಕ್ಕೆ ಟ್ಯಾಕ್ಸ್ ಕಟ್ತೀವಿ, ಗ್ಯಾರೇಜ್ ಅವನ್ಗೆ, ಗಾಡಿ ಅವನ್ಗೆ, ಫ್ಯೂಲ್ ಅವನ್ಗೆ.
ಪ್ರತಿಯೊಬ್ಬರು ಟ್ಯಾಕ್ಸ್ ಟ್ಯಾಕ್ಸ್ ಕಟ್ತೀವಿ.
ಇಷ್ಟೆಲ್ಲ ಮಾಡ್ಬಿಟ್ಟು ನಾವು ಏನ್ ಕೆಲಸ ಮಾಡ್ತಿದೀವಿ ಅಂತಾನೆ ಗೊತ್ತಿಲ್ಲ.
ಟ್ಯಾಕ್ಸ್.
ನ್ಯಾಯಸಮ್ಮತವಾಗಿ ವ್ಯಾಪಾರ ಮಾಡೋದಕ್ಕೆ ನಿಮಗೆ ಟೆಕ್ನಾಲಜಿ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಚೆನ್ನಾಗಿದೆ.
ಅದಕ್ಕೆ ನಾವು ಅಲ್ಲಿಂದನೇ ಬಂದಿದ್ದೀವಿ. ಡ್ರೈವರ್ ಬ್ಯಾಕ್ ಗ್ರೌಂಡ್, ಡ್ರೈವರ್ಗಳ ಕಷ್ಟ ಗೊತ್ತಿರೋದ್ರಿಂದ ನೀವು ಇವಾಗ ಕುಂತ್ಕೊಂಡು ಇವಾಗ ನಿಮ್ ಕಸ್ಟಮರ್ ಮ್ಯಾನೇಜ್ಮೆಂಟ್ಗೆ ಒಂದು CRM ತಗೋಬೇಕಂದ್ರೆ ಅದಕ್ಕೊಂದು 1000 ರೂಪಾಯಿ ದುಡ್ಡು ಕೊಟ್ಟು ಅದನ್ನೊಂದು ತಗೋಬೇಕು.
ಹ್ಞೂ.
ಬಿಲ್ ಜನರೇಟ್ ಮಾಡ್ಬೇಕಂದ್ರೆ ಅದಕ್ಕೊಂದು ಆ್ಯಪ್ ತಗೋಬೇಕು, ಅದಕ್ಕೊಂದಷ್ಟು ದುಡ್ಡು ಕಟ್ಟಬೇಕು.
ಹೌದು.
ಇವಾಗ ನಿಮಗೆ ಬುಕಿಂಗ್ ಬರ್ಬೇಕು ಅಂದ್ರೆ ಅದಕ್ಕೊಂದು ಆ್ಯಪ್ ತಗೋಬೇಕು, ಅದಕ್ಕೂ ದುಡ್ಡು ಕೊಡಬೇಕು.
ಅದಕ್ಕೂ ದುಡ್ಡು ಕೊಡ್ಬೇಕು, ಅದಕ್ಕೂ ದುಡ್ಡು, ಪ್ರತಿಯೊಂದಕ್ಕೂ ದುಡ್ಡು ಕೊಡ್ಬೇಕು ಸರ್.
ನೀವು ವ್ಯಾಪಾರ ಮಾಡ್ಬೇಕು ಅಂತ ಹೋದ್ರೆ ನಿಮಗೆ ಬಂದಿದ್ದ ದುಡ್ಡು, ಹೋಗಿದ್ದ ದುಡ್ಡು, ಟ್ಯಾಕ್ಸ್ ದುಡ್ಡು ಅಂತ ಅದನ್ನ ಲೆಕ್ಕ ಹಾಕಕ್ಕೆ ಅದಕ್ಕೊಂದು ಅಪ್ಲಿಕೇಶನ್ ತಗೋಬೇಕು. ನೀವು ಗಾಡಿ ಓಡಿಸೋದು ಬಿಟ್ಬಿಟ್ಟು 24 ಗಂಟೆ ಅಪ್ಲಿಕೇಶನ್ಗಳು ಬಳಸೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಬೇಕಾಗುತ್ತೆ.
ಹೌದೌದು.
ನಾವು ನಿಮ್ಗೆ ಆ ಥರ ಎಲ್ಲ ಏನು ಇಲ್ದಿರಾ, ನೀವು ನಿಮ್ ಕೆಲಸ ಮಾಡಿ. ನಿಮಗೆ ಹಿಂದೆಗಡೆ ಏನೇನೆಲ್ಲ ಮಾಡಬೇಕು, ಅಕೌಂಟಿಂಗ್ ಕೆಲಸ ಇರ್ಬೋದು, ಕಸ್ಟಮರ್ ಮ್ಯಾನೇಜ್ಮೆಂಟ್ ಕೆಲಸ ಇರ್ಬೋದು, ನಿಮಗೆ ಈ ಅಡಿಷನಲ್ ಆಗಿ
ಹ್ಞೂ. ಏನೇ ಸಮಸ್ಯೆ ಬಂದರೂ ಕೂಡ ಇದು ಮಾಡಿ.
ರೇಟಿನ ಸಮಸ್ಯೆ ಇರ್ಬೋದು, ಈ ತರ ಎಲ್ಲ ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಇರ್ಬೋದು, ಇದೆಲ್ಲದಕ್ಕೂ ನಿಮ್ಮ ಎಲ್ಲ ಕಮ್ಯುನಿಟಿ ಪರವಾಗಿ ನಾವೇ ನಿಮಗೆ ಟೆಕ್ನಾಲಜಿನ ರೆಡಿ ಮಾಡಿ ಕೊಟ್ಟಿದ್ದೀವಿ. ನಾವು ನೀವು ದುಡಿಯೋ ದುಡ್ಡಲ್ಲಿ ಯಾವಾಗಲೂ 1 ರೂಪಾಯಿ ಜೀವನ ಅಂತ ತಗೊಳಲ್ಲ.
ಹಾಂ.
ನಾವು ಬಂದಿರೋದೇ ನಿಮಗೆ ಹೆಲ್ಪ್ ಮಾಡೋದಕ್ಕೆ. ಇವಾಗ ನಮ್ಮ ಡ್ರೈವರ್ಗಳು, ನೀವು ಸಿಮ್ ತಗೊಂಡಿದ್ದೀರಾ, ಅವ್ನು ಬಂದು ಕೇಳ್ತಾನ, ನೀನು ಬಿಸ್ನೆಸ್ ಮಾಡಿದ್ಯಾ, ನಂಗೆ ದುಡ್ಡು ಕೊಡು ಅಂತ?
ಹೌದು. ಇಲ್ಲ ಇಲ್ಲ.
ಗ್ಯಾಸ್ ಹಾಕಿಸ್ಕೊಳ್ತೀರಾ ಅಥವಾ ಡೀಸೆಲ್ ಹಾಕಿಸ್ಕೊಳ್ತೀರಾ?
ಹೌದು.
ಪೆಟ್ರೋಲ್ ಬಂಕ್ ಅವ್ನು ಕೇಳ್ತಾನ, ಈ ಕಸ್ಟಮರ್ ನನ್ನ ಕಡೆಯಿಂದ ಕರ್ಕೊಂಡು ಹೋಗ್ತೀಯ, ದುಡ್ಡು ಕೊಡು ಅಂತ ಕೇಳ್ತಾನ?
ಇಲ್ಲ ಇಲ್ಲ.
ನೀನು ಯಾವನ ಗಾಡಿ ಮಾರಿದ್ದಾನೆ ಇವಾಗ ಟೊಯೋಟಾನೋ ಮಾರುತಿನೋ, ಅವ್ನು ಕೇಳಿದಾನ, ನೀನು ನನ್ನ ಕಡೆಯಿಂದನೇ ಗಾಡಿ ತಗೊಂಡಿದ್ಯಾ, ನೀನು ಗಾಡಿಯಲ್ಲಿ ಕಸ್ಟಮರ್ ಕರ್ಕೊಂಡು ಹೋಗ್ತಿದ್ಯಾ, ನನಗೆ ದುಡ್ಡು ಕೊಡು ಅಂತ ಕೇಳ್ತಾನ?
ಹಾಂ. ಇಲ್ಲ.
ಇವಾಗ ನೀವು ಲೋನ್ ಕಟ್ತೀರಾ, ಅವ್ನು ಹೇಳ್ತಾನ, ಏ ನೀನ್ ನಾನು ಲೋನ್ ನಿನ್ ಕೊಟ್ಟಿರೋದಕ್ಕೆ ನೀನು ಗಾಡಿ ಓಡಿಸ್ತಾ ಇರೋದು, ನೀನು ದುಡಿಯೋ ದುಡ್ಡಲ್ಲಿ ನನಗೆ ಕಮಿಷನ್ ಕೊಡು ಅಂತ ಕೇಳ್ತಾನ?
ಇಲ್ಲ ಇಲ್ಲ, ಕೇಳಲ್ಲ.
ಇವ್ನು ಯಾರು ಗುರು? ಇವ್ರು ಯಾವ್ದೋ ಕಂಪ್ನಿಗಳು ಬಂದ್ಬಿಟ್ಟು ನಮ್ಮ ಮನೆ ಪಕ್ಕದಲ್ಲಿರೋ ಕಸ್ಟಮರ್ ನಮ್ ಗಾಡಿಯಲ್ಲಿ ಕುತ್ಕೊಂಡು ಹೋಗೋದಿಕ್ಕೆ ನಾವು ಸಂಪಾದನೆ ಮಾಡಿರೋದ್ರಲ್ಲಿ ಅವ್ನಿಗೆ ಯಾಕೆ ದುಡ್ಡು ಕೊಡ್ಬೇಕು?
ನಾವು ದುಡಿಯೋ ಅವ್ರಿಗೆ ಕೊಡೋದು. ಅದೇ ಸರ್, ಅದೇ ಆಗ್ಬಿಟ್ಟಿದೆ ಇವಾಗ 90%.
ನಾವು ಅದಕ್ಕೆ ಹೇಳ್ತಿದೀವಿ, ನಿಮ್ಗೆ ಹೆಂಗೆ ಗಾಡಿ, ಮೊಬೈಲು, ಸಿಮ್ಮು, ಪೆಟ್ರೋಲ್ ಕೊಡ್ತಾ ಇದೀವೋ, ನಾವು ನಿಮ್ಗೆ ಹಂಗೆ ಟೆಕ್ನಾಲಜಿ ಕೊಡ್ತೀವಿ.
ಹಾಂ ಸರ್.
ನಿಮ್ ವ್ಯಾಪಾರ ನೀವು ಮಾಡ್ಕೊಂಡೋಗಿ, ಆಯ್ತಾ?
ಓಕೆ.
ಇವಾಗ 1 ಲೀಟರ್ ಪೆಟ್ರೋಲ್ಗೆ ಎಷ್ಟು ದುಡ್ಡು ಕೊಡ್ತೀರಾ?
305 ರೂಪಾಯಿ.
ಡೀಸೆಲ್ಗೆ ಎಷ್ಟು ಕೊಡ್ತೀರಾ?
ಡೀಸೆಲ್ 91.
ತಿಂಗಳಿಗೊಂದ್ಸಲ ರೀಚಾರ್ಜ್ ಎಷ್ಟು ಮಾಡ್ತೀರಾ ಫೋನ್ಗೆ?
ಒಂದು 800 ಮಾಡ್ತೀವಿ.
ನಮಗೂ ಹಂಗೇನೆ ಒಂದು 600 ರೂಪಾಯಿ ಕೊಟ್ರೆ ನಾವು ನಿಮಗೆ ಟೆಕ್ನಾಲಜಿ ಕೊಡ್ತೀವಿ.
ಕೊಡೋಣಲ್ಲ ಸರ್, ಅದ್ರಾಗೇನಿದೆ.
ಇಷ್ಟೇ, ಸಿಂಪಲ್. ಸೊ ನಾವು ನಿಮಗೆ ವ್ಯಾಪಾರಕ್ಕೆ ಸಪೋರ್ಟ್ ಮಾಡಕ್ಕೆ ಟೆಕ್ನಾಲಜಿ ಕೊಡಕ್ ಬಂದಿರೋದು.
ಹಾಂ.
ನಾವು ಓಲಾ ಉಬರ್ ಅಲ್ಲ. ನಾವು ಕಸ್ಟಮರ್ ಕರ್ಕೊಂಡ್ಬಂದು ನಿಮ್ಮ ಹತ್ರ ಬಿಡಕ್ ಬಂದಿಲ್ಲ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಕಸ್ಟಮರ್ಸ್ ಇದ್ದಾರೆ ಅಲ್ವಾ?
ಇಲ್ಲ, ಬಟ್ ಅವ್ರಿಗೆ ಯಾವ ಥರ ಬಳಸಬೇಕು ಅಂತ ನಮ್ಗೆ ಗೊತ್ತಿಲ್ಲ.
ನಿಮ್ಮ ಹತ್ರ ಬೇಕಾದಷ್ಟು ಅಪ್ಲಿಕೇಶನ್ ಬುಕಿಂಗ್ ಬರ್ತವೆ, Telegram, WhatsApp, airport, bus stand, railway station, ಆಮೇಲೆ ನಿಮ್ಮ ಕಸ್ಟಮರ್ಗಳು ರೆಫರೆನ್ಸ್.
ಹೌದೌದು.
ಕಸ್ಟಮರ್ಗಳಿಗೆ ಏನು ಕಮ್ಮಿ ಇಲ್ಲ. ಬಟ್ ಅವ್ರನ್ನ ನೀವು ಒಂದೇ ಕಡೆ ಇಟ್ಕೊಂಡು ನಿಮ್ ಬಿಸ್ನೆಸ್ ಬೆಳೆಸ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇಲ್ಲ.
ಕಮ್ಮಿ ಇಲ್ಲ, ಬಟ್ ಅವ್ರಿಗೆ.
ಅದಕ್ಕೆ ನಾವು ಟೆಕ್ನಾಲಜಿ ಕೊಡ್ತಾ ಇದೀವಿ.
ಹಾಂ. ಅದಿಲ್ಲ, ಅದು ನಿಜ ಸರ್, ಅದು ಒಪ್ಕೋತೀನಿ.
ನಾವು ನಿಮಗೆ ಆ ಕಸ್ಟಮರ್ಗಳು ಒಂದು ಸಲ ನಿಮ್ಮ ಹತ್ರ ಸರ್ವಿಸ್ ತಗೊಂಡ್ರೆ ಮತ್ತೆ ನಿಮ್ಮನ್ನೇ ಹುಡ್ಕೊಂಡು ಫೋನ್ ಮಾಡ್ಬೇಕು, ಸರ್ ನೀವು ತುಂಬಾ ಒಳ್ಳೆ ಸರ್ವಿಸ್ ಕೊಟ್ಟಿದ್ದೀರಾ, ನೀವು ಹತ್ರದಲ್ಲಿದ್ರೆ ನಾವು ನಿಮ್ ಜೊತೆ ಹೋಗಕ್ ಇಷ್ಟಪಡ್ತೀವಿ ಅಂತ ಹೇಳೋದು.
ಹಾಂ.
ನಾವು ಟೆಕ್ನಾಲಜಿ ಕೊಟ್ಟ ಮೇಲೆ ನಿಮ್ ಫೋಕಸ್ ಎಲ್ಲ ಬಿಸ್ನೆಸ್ ಅಲ್ಲಿ ಇರಬೇಕು. ಕಸ್ಟಮರ್ಗೆ ಎಷ್ಟು ಒಳ್ಳೆ ಸರ್ವಿಸ್ ಕೊಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ ಬಿಸ್ನೆಸ್ ಡೆವಲಪ್ ಆಗುತ್ತೆ. ನೀವು ಎಷ್ಟು ಒಳ್ಳೆ ಸರ್ವಿಸ್, ಎಷ್ಟು ಒಳ್ಳೆ ಗಾಡಿ ಮೇಂಟೆನೆನ್ಸ್ ಇಟ್ಕೊಂಡಿರ್ತೀರಾ, ಕಸ್ಟಮರ್ ನಿಮಗೆ ಗೌರ್ಮೆಂಟ್ ರೇಟ್ ಕೊಡಕ್ಕೆ ಏನು ಯೋಚನೆ ಮಾಡಲ್ಲ.
ಹ್ಞೂ.
ಅವರು ಕಮ್ಮಿ ಕೊಡ್ತೀನಿ ಅಂತ ಹೇಳಲ್ಲ, ಅವರು ನ್ಯಾಯವಾಗಿರೋ ರೇಟ್ ಕೊಡ್ತಾರೆ.
ಇಲ್ಲ.
ಯಾಕಂದ್ರೆ ನಾವು ಆಲ್ರೆಡಿ ಸುಮಾರು ಸಾವಿರಾರು ಜನ ಕಸ್ಟಮರ್ಗಳು ಆಲ್ರೆಡಿ ನಮ್ಮ ಟೌನ್ ಡ್ರೈವರ್ಗಳ ಜೊತೆ ಟ್ರಾವೆಲ್ ಮಾಡಿದ್ದಾರೆ.
ಹೌದು.
ಅವರೆಲ್ಲ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅವ್ರು ಯಾವಾಗ್ಲೂ ಲೋಕಲ್ ಡ್ರೈವರ್ಗಳಿಗೆ ಸಪೋರ್ಟ್ ಮಾಡ್ತಾರೆ.
ಇಲ್ಲ ಸರ್.
ಅವ್ರಿಗೇನು ದುಡ್ಡಿನ ಪ್ರಾಬ್ಲಮ್ ಇಲ್ಲ. ಈ ಕಂಪನಿಗಳೇ ಅವ್ರನ್ನ ಮನೆ ಹಾಳು ಮಾಡಿಟ್ಟಿದೆ ಅಲ್ವಾ?
ಹಾಂ, ಹೌದು ಸರ್.
ಕಸ್ಟಮರ್ ಒಳ್ಳೆ ಕಸ್ಟಮರ್ಗಳಿದ್ದಾರೆ, ಅವರು ದುಡ್ಡು ಕೊಡಕ್ಕೂ ರೆಡಿ, ಸರ್ವಿಸ್ ಚೆನ್ನಾಗಿರ್ಬೇಕು ಅಷ್ಟೇ.
ಹಾಂ,
ಡ್ರೈವರ್ಗಳು ಅದನ್ನ ಅರ್ಥ ಮಾಡ್ಕೊಂಡು ಒಳ್ಳೆ ಸರ್ವಿಸ್ ಕೊಟ್ರೆ, ನಾವು ನಿಮಗೆ ಹೆಂಗೆ ಸಪೋರ್ಟ್ ಮಾಡ್ತಿದೀವೋ ನೀವು ಹಂಗೆ ಕಸ್ಟಮರ್ ಸಪೋರ್ಟ್ ಮಾಡಿ ಒಳ್ಳೆ ಸರ್ವಿಸ್ ಕೊಟ್ರೆ ನಿಮಗೂ ಒಳ್ಳೆ ದುಡ್ಡು ಬರ್ತದೆ.
ನಾವು ಮಾತ್ರ ಕೊಡ್ತಾ ಇದ್ದೀವಿ ಸರ್, ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಇಷ್ಟು ದಿನ. ಇವಾಗ ಮುಂದೆ ಹಂಗೆ ಸರ್ವಿಸ್ ಕೊಡ್ಬೇಕಂತ ಇದ್ದೀವಿ.
ಹ್ಮ್ ಹ್ಮ್ ಸೊ ಎಷ್ಟು ಡ್ಯೂಟಿ ಮಾಡಿದ್ದೀರಾ ಇವತ್ತರೆಗೂ?
ಇವತ್ತು ಇದ್ರಲ್ಲಿ ಮಾಡಿದ್ದೀವಿ ಸರ್, ಸುಮಾರು ಮಾಡಿದ್ದೀವಿ.
ಹೆಂಗಿದೆ ಕಸ್ಟಮರ್ಗಳೆಲ್ಲ?
ಕೆಲವೊಬ್ಬರು ಕಸ್ಟಮರ್ ಒಪ್ಕೊಳ್ತಾರೆ, ಕೆಲವೊಬ್ಬರು ಒಪ್ಕೊಳ್ಳಲ್ಲ. ಒಪ್ಕೊಂಡವ್ರನ್ನ ಇದರಲ್ಲೇ ಕರ್ಕೊಂಡು ಹೋಗ್ತೀವಿ. ಹೋಗ್ಬಿಟ್ಟು ಈ ಥರ ಇದೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ.
ಒಪ್ಕೊಂಡ್ರು ಒಪ್ಕೊಂಡಿಲ್ಲ ಅಂದ್ರೂ ನಿಮಗೇನು ಚಿಂತೆ ಇಲ್ಲ, ನೀವು ಮೀಟರ್ ಹಾಕ್ತೀರಾ, ಅವ್ರಿಗೆ ಹೇಳ್ತೀರಾ, ಸರ್ ನೋಡಿ ಇದ್ರಲ್ಲಿ ಇಷ್ಟಿದೆ, ಇದ್ರಲ್ಲಿ ಇಷ್ಟಿದೆ, ಯಾವ್ದು ಕೊಡ್ತೀರಾ ನೀವು ಕೊಡಿ ಅಲ್ವಾ?
ಚಿಂತೆ ಇಲ್ಲ, ಹಾಕ್ತೀವಿ ಹಾಕ್ತೀವಿ. ಹಾಂ, ಕೊಡಿ, ನಮಗೇನು ಬೇಜಾರಿಲ್ಲ.
ಒಪ್ಕೊಂಡಿಲ್ಲ ಚಿಂತೆ ಇಲ್ಲ, ಅವಾಗ ನಮ್ಗೆ ಗೊತ್ತಾಗುತ್ತೆ, ಓಕೆ ನಮ್ಗೆ 200 ರೂಪಾಯಿ ಸಿಗ್ಬೇಕಾಗಿ, ನಂಗೆ 300 ರೂಪಾಯಿ ಸಿಗ್ಬೇಕಾಗಿತ್ತು, 200 ರೂಪಾಯಿ ಕೊಟ್ಟವನೆ, ಅದರಲ್ಲೂ ಎಲ್ಲ ಮುರ್ಕೊಂಡು 150 ರೂಪಾಯಿ ಕೊಡ್ತಾನೆ.
ಕೊಡ್ತಾ ಇದ್ದೀವಿ.
ಸೊ ನನಗಿಲ್ಲ ಅಂದ್ರೆ 300 ರೂಪಾಯಿ 300 ರೂಪಾಯಿ ಸಿಗುತ್ತೆ ಅಷ್ಟೇ ಅಲ್ವಾ?
ಸಿಗುತ್ತೆ, ಅಷ್ಟೇ ಅಷ್ಟೇ.
ಸೊ ನೀವು ಬಾಯಿ ಬಿಚ್ಚಿ ಮಾತಾಡಿದ್ರೆ ನಿಮಗೆ 100 ರೂಪಾಯಿ ಜಾಸ್ತಿ ಸಿಗುತ್ತೆ.
ಅದನ್ನೇ. ಹಾಂ, ಸಿಗತ್ತೆ. ಬಟ್ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೋದಲ್ಲ ನಾವು ಕಸ್ಟಮರ್ಗೆ, ಈ ಥರ ಇದೆ ಸರ್, ಅವ್ರಿಗೆ ಟ್ಯಾಕ್ಸಿ ಎಷ್ಟಿದೆ, ನಮಗೆ ಬರೋದು ಇಷ್ಟು, ನೀವು ಅದಕ್ಕೋಸ್ಕರ ಇದರಲ್ಲಿ ಕೊಟ್ಟರೆ ನಮಗೆ ಡೈರೆಕ್ಟ್ ಪೂರಾ ಅಮೌಂಟ್ ನಮಗೆ ಬರುತ್ತೆ.
ಅದೇ ಸರ್ ಕರೆಕ್ಟ್ ಅಲ್ಲ?
ಹಾಂ,
ಇಲ್ಲಿ ನೀವು ಬಾಯಿ ಬಿಚ್ಚಿ ಮಾತಾಡೋದ್ರಲ್ಲಿ ನೀವೇ ನಮಗೆ ಸಂಪಾದನೆ ಮಾಡ್ಕೊಡ್ತಾ ಇಲ್ಲ, ಯಾರು ಸಂಪಾದನೆ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ನಮಗೋಸ್ಕರ ನಾವು ಮಾಡ್ಕೊಡ್ತೀವಿ
ನಿಮಗೋಸ್ಕರ ನೀವು ಸಂಪಾದನೆ ಮಾಡ್ತಿದ್ದೀರಾ. ಸಂಪಾದನೆ ಮಾಡಕ್ಕೆ ಕಸ್ಟಮರ್ ಹತ್ರ ನಂಬಿಕೆ ಗಳಿಸೋದಕ್ಕೆ ನಾವು ನಿಮ್ಗೆ ವೇದಿಕೆ ಕೊಟ್ಟಿದ್ದೀವಿ, ಬಿಲ್ ತೋರ್ಸಕ್ ವೇದಿಕೆ ಕೊಟ್ಟಿದ್ದೀವಿ.
ಅಷ್ಟೇ. ಹೌದಾ,
ನೀವು ನಿಮ್ ಕೆಲಸ, ನೀವು ಒಂಚೂರು ಎಫರ್ಟ್ ಹಾಕಿದ್ರೆ ನಿಮ್ ದುಡಿಮೆ ಜಾಸ್ತಿ ಆಗುತ್ತೆ, ಒಂಚೂರು ಎಫರ್ಟ್ ಹಾಕಿದ್ರೆ ನಿಮ್ ಕಸ್ಟಮರ್ ಜಾಸ್ತಿ ಆಗ್ತಾರೆ.
ಜಾಸ್ತಿ ಆಗುತ್ತೆ, ಜಾಸ್ತಿ ಆಗ್ತದೆ.
ನಿಮ್ ಕೆಲಸ ನೀವು ಮಾಡ್ತಾರೆ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ.
ಹೌದು ಸರ್, ಚೆನ್ನಾಗಿದೆ.
ನಿಮ್ಗೆ ಏನ್ ಬೇಕು, ನಿಮ್ಗೆ ಏನಾದ್ರು ಫೀಡ್ಬ್ಯಾಕ್ ಇದ್ರೆ ಹೇಳಿ, ನಾವು ಏನಾದ್ರು ತಿದ್ಕೋಬೇಕು ಅಂದ್ರೆ ತಿದ್ಕೊಳ್ತೀವಿ.
ಇಲ್ಲ ಸರ್,
ಅಥವಾ ನೀವು ನಿಮ್ ಸ್ನೇಹಿತರಿಗೆಲ್ಲ ಹೇಳಿ ಕಸ್ಟಮರ್ನ.
ರೆಫರ್ ಮಾಡ್ತಾ ಇದ್ದೀನಿ ಸರ್. ಆಲ್ಮೋಸ್ಟ್ 90% ಮಾಡ್ತಾ ಇದ್ದೀನಿ ಎಲ್ಲ ಕಸ್ಟಮರ್ಗೆ. ಯಾವುದೇ ಬುಕಿಂಗಲ್ಲಿ ಬಂದರೂ ಕೂಡ ಕಸ್ಟಮರ್ ಅವರಿಗೆ ಇದನ್ನು ಇದು ಮಾಡ್ತಾ ಇದ್ದೀನಿ. ಇದೇ ಇರಲೇ ನಮ್ಗೆ ಅದಕ್ಕೋಸ್ಕರ ಇಲ್ಲೇ ಹತ್ತಿರ ಇದ್ದಿದೆ.
ಓ, ಇದು ಕಸ್ಟಮರ್ ಕೊಡಕ್ ತಗೊಂಡ್ ಹೋಗ್ತಿದ್ದೀರಾ?
ಹಾಂ, ಮೊನ್ನೆ ಒಂದ್ಸರಿ ಫೋನ್ ಮಾಡಿ ಕೇಳಿದೆ ಸರ್ಗೆ, ಬನ್ನಿ ಅಂತ ಇದ್ರು. ನಾವು ಈ ಕಡೆ ಬಂದಿರಲಿಲ್ಲ, ಇಲ್ಲಿ ಹತ್ರ ಒಂದು 2 ಕಿಲೋಮೀಟರ್ ಬಂದಿದ್ದೆ.
ಹ್ಮ್ ಹ್ಮ್
ಫೋನ್ ಮಾಡಿ ಕೇಳಿ ಮೊನ್ನೆ ಹೋಗ್ತಾ ಇದ್ರು, ಬನ್ನಿ ಅದಕ್ಕೋಸ್ಕರ ಬಂದೆ.
ಹ್ಮ್ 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 ಓಕೆ, ಸ್ಟಿಕ್ಕರ್ ನಿಮ್ ಗಾಡಿಗೆ ಹಾಕುತ್ತಾ?
ಹಾಂ ಸರ್. ಹಾಂ ಸರ್,
ಇಷ್ಟೊಂದು ತಗೊಂಡ್ ಹೋಗ್ತಾ ಇದ್ದೀರಾ ಸ್ಟಿಕ್ಕರ್ ಎಲ್ಲ?
ಇರಲಿ ಅಂತ ಯಾರಿಗಾರು ಕೊಡೋಣ ಅಂತ. ಮತ್ತೆ ಈಗ ನಾವೊಬ್ಬರೇ ಆದರೆ ನಮ್ದೊಂದು ಗಾಡಿ ನಾವು ಹಚ್ಕೋಬೋದು, ಎಕ್ಸ್ಟ್ರಾ ಇದ್ದರೆ ಇನ್ನೊಬ್ರಿಗೆ ಕೊಡ್ಬೋದಲ್ಲ.
ವೆರಿ ಗುಡ್. ಹಾ, ಓಕೆ. ಎಲ್ಲಿ ಮನೆ? ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ SSR room ಮಾಡಿದ್ವಿ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇನ್ನು ಅಲ್ಲಿ ರೂಮಲ್ಲಿ? ಎಲ್ಲ ಎಲ್ಲ ಗಾಡಿ ಓಡಿಸ್ತಾರಾ?
ಹಾಂ, ಇದ್ದಾರೆ. ಗಾಡಿ ನಮ್ಮದೇ ಎರಡು ಗಾಡಿ ಇದೆ.
ನಿಮ್ದೇ ಎರಡು?
ಹಾಂ, ಒಂದು ಇನೋವಾ ಕ್ರಿಸ್ಟ ಇದೆ, ಒಂದು ETS ಇದೆ.
ಯಾವ ಗಾಡಿ ನಿಮ್ದು? ಹಾಂ,
ETS.
Innova Crysta ಒಂದು, VTS ಇದೆ.
ಹಾಂ,
ಓಕೆ, ಇನೋವಾ ಯಾರು ಓಡಿಸ್ತಾರೆ?
ಇನೋವಾ ನಾನು ಮಾಡ್ಬೋದು, ETS ನಮ್ಮ ತಮ್ಮ ಅವರು.
ಹಾಂ, ಓಕೆ. ಏನು ಕಿಲೋಮೀಟರ್ ಏನು ಓಡಿಸ್ತೀರಾ? ಸಿಟಿ ಒಳಗಡೆ ಆದರೆ, ಸಿಟಿ ಹೊರಗಡೆ ಆದರೆ, ಔಟ್ ಸ್ಟೇಷನ್ ಆದರೆ?
ಇಲ್ಲಿ ಎಲ್ಲ 20 ರೂಪಾಯಿ ಓಡಿಸ್ತೀವಿ.
20.
ಹಾಂ.
ಓಕೆ, 20 ಸಿಟಿ ಒಳಗಡೆನಾ?
ಸಿಟಿಯಲ್ಲಿ ನಾನು ಅಷ್ಟು ಎಕ್ಸಾಕ್ಟ್ ನನಗೆ ಗೊತ್ತಿಲ್ಲ.
ಅಲ್ಲ, ಸಿಟಿ ಒಳಗಡೆ ಇವಾಗ ಏರ್ಪೋರ್ಟ್ ಗೀರ್ಪೋರ್ಟ್ ಹೋಗ್ಬೇಕಂದ್ರೆ?
ನಾನೇ ನಾನೆಲ್ಲ 2 ವರ್ಷ ಆಗುತ್ತೆ.
2.5 ಸಾವಿರ ಫಿಕ್ಸು.
ಎರಡು ಅಂದರೆ ಏರಿಯಾ ವೈಸ್ ಎಲ್ಲ ಎಷ್ಟು ದೂರ ಇದ್ದೀವಿ ಅದ್ರ ಮೇಲೆ ಡಿಪೆಂಡ್ ಕಿಲೋಮೀಟರ್.
ಓಕೆ, ಔಟ್ ಸ್ಟೇಷನ್ ಆದರೆ?
ಆ ಥರ. ಔಟ್ ಸ್ಟೇಷನ್ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ 25 ರುಪೀಸ್ ಓಡಿಸ್ತಾ ಇದ್ದೀವಿ.
ಏನು ಇನೋವಾ?
ಹಾಂ
ಏನು ಅಪ್ ಅಂಡ್ ಡೌನ್ ರೌಂಡ್ ಟ್ರಿಪ್ 25 ರೂಪಾಯ?
ಹಾಂ ಹಾಂ.
ಇಲ್ಲ ಸರ್, ನೀವು ಜಾಸ್ತಿ ಹೇಳ್ತಿದ್ದೀರಾ.
ಕೆಲವೊಬ್ಬರು ಕಮ್ಮಿನೂ ಓಡಿಸ್ತಾ ಇದ್ದಾರೆ, 18 ರೂಪಾಯಿ ಓಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ 25 ರೂಪಾಯಿ ಜಾಸ್ತಿ. ಒಂದು 300 ಕಿಲೋಮೀಟರ್ 25 ರೂಪಾಯಿ ಅಂದರೆ ಆಗಲೇ 7,500 ಆಯಿತು. ಅದು ಟೋಲು, ಪಾರ್ಕಿಂಗು, ಬಾಟ ಎಲ್ಲ ಬರೋಷ್ಟರಲ್ಲಿ ಒಂದು ದಿನಕ್ಕೆ ಒಂದು 10,000 ರೂಪಾಯಿ ಬರೋದು ಗಾಡಿ.
ಹ್ಞೂ. ಮತ್ತು ಇಲ್ಲಿ ಹೆಂಗಿದೆ ಅಂದರೆ ಕೆಲವೊಂದು ಕಂಪ್ನಿ ಅದೇ ಥರ ತಗೋತಾ ಇದ್ದಾರೆ.
ಜಾಸ್ತಿ ಆಯ್ತು. ಹ್ಞೂ
ಮತ್ತು ಕೆಲವೊಂದಷ್ಟು ಗ್ರೂಪ್ನವರು 18 ರೂಪಾಯಿ ಓಡಿಸ್ತಾ ಇದ್ದಾರೆ, 19 ರೂಪಾಯಿ ಓಡಿಸ್ತಾ ಇದ್ದಾರೆ, 20 ರೂಪಾಯಿ ಓಡಿಸ್ತಾ ಇದ್ದಾರೆ, ಈ ಥರ ಇದೆ.
ಹ್ಞೂ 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 ನೀವು ಕಂಪ್ನಿ ಡ್ಯೂಟಿ ಎಲ್ಲ ಮಾಡಲ್ಲ?
ಇದು ಯಾವ ಕಂಪ್ನಿ
ನಮ್ಮ ಕಡೆಯಿಂದ
ಸಾಧ್ಯ ಆದಷ್ಟು ಇದರಲ್ಲೇ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸರ್, ನಾನೇನು ಹೇಳ್ತೀನಿ, ಇದು ನಿಮಗೆ
ಅದಕ್ಕೋಸ್ಕರ ನಾನು ಬಂದ ಒಂದು ತಿಂಗಳಾದರೂ ಇದುವರೆಗೆ ಯಾವ ಕಂಪ್ನಿಯೂ ಅಟ್ಯಾಚ್ ಮಾಡಿಲ್ಲ. ಸುಮ್ಮನೆ ಯಾವುದು ಬರ್ತಾ ಇದೆ ಸದ್ಯಕ್ಕೆ ನನಗೆ ಮಾಡಿ ಬೆಂಗಳೂರು ಅಷ್ಟು ಪರಿಚಯ ಇಲ್ಲ, ಮಾಡ್ಕೊಂಡು ಹೋಗ್ತಾ.
ಇದು ಬಂದ್ಬಿಟ್ಟು ನಿಮಗೆ ಬ್ಯಾಂಕ್ ಅಕೌಂಟ್ ಇದ್ದಂಗೆ, ಬಿಸ್ನೆಸ್ ಬ್ಯಾಂಕ್ ಅಕೌಂಟ್ ಇದ್ದಂಗೆ.
ಹ್ಞೂ
ನೀವು ಇದನ್ನ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಕಸ್ಟಮರ್ನ ಹಿಡಿದು ಹಿಡಿದು ಹಾಕೊಂಡು ನಿಮ್ಮ ಬಿಸ್ನೆಸ್ನ ನಿಮ್ಮ ಒಂದು ರೂಪಾಯಿ ದೊಡ್ಡ ಹೆಚ್ಚಿಸ್ಕೊಳ್ಳೋದು ನೋಡ್ತಾ ಇರ್ಬೇಕು ಅಷ್ಟೇ.
ಹ್ಞೂ.
ಸೊ ಇದಕ್ಕೋಸ್ಕರ ಬೇರೆ ಯಾವ್ದು ಮಾಡ್ದಿರಾ ಕಾಯ್ಕೊಂಡು ರೋಡಲ್ಲಿ ಕುಂತ್ಕೊಂಡಿದ್ಬಿಟ್ಟು ಸರ್ ನನಗೆ ಬುಕಿಂಗ್ ಬಂದಿಲ್ಲ ಹಂಗೆಲ್ಲ.
ಇಲ್ಲ ಇಲ್ಲ,
ಬುಕಿಂಗ್ ಬರಲಿ ಬರ್ದೇ ಹೋಗ್ಲಿ, ಎಲ್ಲಾದ್ರೂ ವ್ಯಾಪಾರ ಮಾಡಿ ನೀವು.
ಹಂಗೆಲ್ಲ ಇಲ್ಲ ಸರ್.
ನಿಮಗೆ
ನಾನು ಯಾವುದೋ ಆ್ಯಪಲ್ಲಿ ಯಾವುದೋ ಇದರ ಬುಕಿಂಗ್ ಮುಖಾಂತರ ಡ್ಯೂಟಿ ಮಾಡಿದ್ರು ಕೂಡ ನಾನು ರೆಫರ್ ಮಾಡೋದು ಇದನ್ನು ಜಾಸ್ತಿ.
ನಾವು ನಿಮಗೆ ಕೊಟ್ಟಿರೋದು ಇದು ನಿಮ್ಮದೇ ಅಪ್ಲಿಕೇಶನ್. ಫಸ್ಟ್ ಆಫ್ ಆಲ್ ನಿಮ್ಮದೇ ಸ್ವಂತ ಅಪ್ಲಿಕೇಶನ್, ಮತ್ತೆ ನಿಮ್ಮದೇ ಕಸ್ಟಮರು, ನಿಮ್ಮದೇ ದುಡಿಮೆ.
ಹಾಂ ಹಾಂ
ನಾವು ನಿಮಗೆ ಬರೀ ಒಂದು ವೇದಿಕೆನ ಸೃಷ್ಟಿ ಮಾಡಿ ನಿಮ್ಗೆ ಸಪೋರ್ಟ್ ಮಾಡಕ್ ಅಷ್ಟೇ ಬಂದಿರೋದು.
ಹಾಂ.
ವ್ಯಾಪಾರ ಯಾವಾಗಲೂ ನಿಮ್ಮದೇ. ಇವಾಗ ಒಂದು ಕಂಪ್ನಿಗೂ ಇನ್ನೊಂದು ಕಂಪ್ನಿಗೂ ರೇಟ್ ಡಿಫ್ರೆನ್ಸ್ ಇರುತ್ತೆ.
ಹೌದು
ಕಂಪ್ನಿ ಕಂಪ್ನಿಯವ್ರು ಅವ್ನು ಗುದ್ದಾಡ್ಕೊಂಡು ಡ್ರೈವರ್ ಮನೆ ಹಾಳು ಮಾಡ್ತಾನೆ. ನಾವ್ ಹಂಗ್ ಮಾಡಕ್ ಬಂದಿಲ್ಲ.
ಹೌದು. ಅವರು ಡ್ರೈವರ್ ಮನೆ ಹಾಳಾಗತ್ತೆ ಹೊರತು ಅವ್ರು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ ಯಾವುದೇ ಕಂಪ್ನಿ ಹೇಳಿ.
ಇವಾಗ ಒಬ್ಬ 18 ರೂಪಾಯಿ ಕೊಡ್ತಾನೆ, ಇನ್ನೊಬ್ಬ 16 ರೂಪಾಯಿ ಕೊಡ್ತಾನೆ, ಇನ್ನೊಬ್ಬ 12 ರೂಪಾಯಿ ಕೊಡ್ತಾನೆ. ಅವ್ರ ಮನೆ ಏನಾದ್ರು ಹಾಳಾಗುತ್ತಾ?
ಇಲ್ಲ ಇಲ್ಲ, ಅಲ್ಲ ಸರ್, ಅವರು ಕೊಡೋದು ನಮಗೆ ಅಷ್ಟೇ, ಡ್ರೈವರ್ ಕೊಡೋದು ಮಾತ್ರ ಕಡಿಮೆನೇ, ಮತ್ತು ಅವರು ಕಸ್ಟಮರ್ ಹತ್ರ ತಗೊಳ್ಳೋದು ಮಾತ್ರ ಜಾಸ್ತಿ ಇದೆ.
ಅಲ್ಲ, ಅವ್ರು ಕಮ್ಮಿನೂ ತಗೊಂಡ್ರು ಅವ್ರಿಗೇನ್ ಹೋಗುತ್ತೆ?
ಇಲ್ಲ ಸರ್, ಕಮ್ಮಿ ಆಲ್ಮೋಸ್ಟ್ ಯಾರು ಬುಕಿಂಗ್ ತಗೋಬೇಕಾದ್ರೆ ಕಮ್ಮಿ ಮಾತ್ರ ಯಾರು ತಗೊಳ್ಳಲ್ಲ, ಎಲ್ಲ ಜಾಸ್ತಿನೇ ತಗೊಂಡಿರ್ತಾರೆ.
<laughs> ಹ್ಮ್ ಹ್ಮ್ ಹ್ಮ್
ಬಟ್ ಅದು ಎಲ್ಲ ಇದು ಮಾಡ್ಕೊಂಡು ನಮಗೆ ತಂದು ಕೊಡೋದು 18 ರೂಪಾಯಿ, 16 ರೂಪಾಯಿ ಈ ಥರ ತಂದು ನಮಗೆ ಮುಟ್ಟಿಸ್ತಾರೆ.
ಇನ್ನು ನನ್ನ ಹತ್ರ ಕೆಲವೆಲ್ಲ ಯೂಸ್ ಕೇಸಸ್ ಇದೆ. 18 ರೂಪಾಯಿ ಎಲ್ಲ ಪರವಾಗಿಲ್ಲ, ಇನ್ನು ಕಮ್ಮಿಗೆ ಪಾಪ ಡ್ರೈವರ್ಗಳು ಓಡಾಡ್ತಾರೆ.
ಹಾಂ.
ಅಣ್ಣ, ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ಏರ್ಪೋರ್ಟ್ ಇಂದ ಬಂದ್ರೆ ಇವರು ಕೊಡೋದು 400 ರೂಪಾಯಿ, 40 ಕಿಲೋಮೀಟರ್.
ಇಲ್ಲ ಸರ್, 40 ಕಿಲೋಮೀಟರ್.
400 ರೂಪಾಯಿ ಇಟ್ಕೊಂಡು ಅವ್ನು ಏನ್ ಮಾಡ್ಬೇಕು?
ಅಲ್ಲ, 400 ರೂಪಾಯಿ ಅಲ್ಲ ಸರ್, ಇನ್ನೂ 100 ರೂಪಾಯಿ ಕೈಯಲ್ಲಿ ಡೀಸೆಲ್ ಹಾಕಿ ಬರ್ಬೇಕು ಇಲ್ಲಿಗೆ. ಅವನು 500 ರೂಪಾಯಿ ಡೀಸೆಲ್ ಆಗುತ್ತೆ ಏರ್ಪೋರ್ಟಿಂದ ಈ ಟ್ರಾಫಿಕಲ್ಲಿ ಬರ್ಬೇಕಂದ್ರೆ.
ಹಾ, ಸೊ ನೋಡಿ, ನಮ್ದ್ರಲ್ಲಿ ಆ ಗ್ರೂಪ್ಗಳಲ್ಲಿ ಡ್ರೈವರ್ಗಳು ಸುಮಾರು ಟೆಸ್ಟಿಮೋನಿಯಲ್ಗಳು ಹಾಕಿದ್ದಾರೆ. ರ್ಯಾಪಿಡೋದಲ್ಲಿ 600 ರೂಪಾಯಿ ತೋರಿಸಿರೋದು ಇವ್ರ ಕಸ್ಟಮರ್ನ ಕರ್ಕೊಂಡು ಕಸ್ಟಮರ್ಗಳು ಇವತ್ತು ಗೌರ್ಮೆಂಟ್ ರೇಟ್ ಅಲ್ಲಿ 1200 ರೂಪಾಯಿ ಅಲ್ವಾ? ಡ್ರೈವರ್ಗಳು 600 ರೂಪಾಯಿ ಕಳ್ಕೊಂಡು ಇವ್ನಿಗೆ ಏನಕ್ಕೆ ಸರ್ವಿಸ್ ಕೊಡ್ಬೇಕು?
ಸರ್, ಬಂಡವಾಳ ಹಾಕಿ.
ಸೊ ನಾವು ಅದಕ್ಕೆ ಅಧಿಕಾರ ಡ್ರೈವರ್ ಕೊಟ್ಟಿದ್ದೀವಿ. ನಿಮಗೆ ಆಲ್ರೆಡಿ ಗೌರ್ಮೆಂಟ್ ಕಂಡೀಷನ್ಸ್ ಏನು ಅಂತ ಗೊತ್ತು, ಸರ್ವಿಸ್ ಹೆಂಗ್ ಕೊಡ್ಬೇಕು ಅಂತ ಗೊತ್ತು, ರೇಟ್ ಏನಿದೆ ಅಂತ ಗೊತ್ತು. ವ್ಯಾಪಾರ ನೀವು ಮಾಡಿ, ನಾವು ನಿಮ್ಗೆ ವ್ಯಾಪಾರ ಹೇಳ್ಕೊಡಕ್ ಬಂದಿಲ್ಲ. ನಿಮಗೆ ಆಲ್ರೆಡಿ ವ್ಯಾಪಾರ ಮಾಡಕ್ ಗೊತ್ತು, ನೀವು ಆಲ್ರೆಡಿ ಬಂಡವಾಳ ಹಾಕಿದ್ದೀರಾ, ಡ್ರೈವಿಂಗ್ ಗೊತ್ತಿದೆ, ವರ್ಷಾನುಗಟ್ಟಲೆಯಿಂದ ಗಾಡಿ ಓಡಿಸ್ತಾ ಇರ್ತೀರಾ, ವ್ಯಾಪಾರ ಹೆಂಗ್ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಿದೆ.
ಗೊತ್ತಿದೆ.
ನಿಮಗೆ ಟೆಕ್ನಾಲಜಿ ಮಾತ್ರ ಕೊಡ್ಬೇಕಾಗಿರೋದು ನಾವು ಅದನ್ನ ಕೊಡ್ತಾ ಇದೀವಿ.
ಅದು ಒಂದು ಇರಲಿಲ್ಲ ಅಷ್ಟೇ.
ನೀವು ವ್ಯಾಪಾರ ಮಾಡಿ, ನಿಮ್ ವ್ಯಾಪಾರಕ್ಕೆ ನಾವು ಅಡ್ಡಿ ಬರಲ್ಲ. ನೀವು ಇನ್ನೂ ಏನಾದ್ರು ರಿಕ್ವೈರ್ಮೆಂಟ್ ಇದ್ರೆ ಹೇಳಿ, ಸರ್ ನಮ್ಗೆ ಈ ತರ ಬೇಕು, ನಮ್ ವ್ಯಾಪಾರಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ನಾವು ಅದನ್ನು ಮಾಡ್ಕೊಡ್ತೀವಿ. ವ್ಯಾಪಾರ ನೀವು ಮಾಡಿ, ಟೆಕ್ನಾಲಜಿ ನಾವು ಕೊಡ್ತೀವಿ. ಇವಾಗ ಮಾರುತಿ ಕಂಪ್ನಿ ಒಂದು ಗಾಡಿ ಮಾರೋ ಯಾವ ನಿಮ್ಗೆ ಕಸ್ಟಮರ್ ಕೊಡ್ತಾನ?
ಇಲ್ಲ ಇಲ್ಲ, ಯಾರು ಕೊಡಲ್ಲ ಸರ್, ನಾವೇ ಹೋಗ್ತೀವಲ್ಲ.
ಪೆಟ್ರೋಲ್ ಬಂಕ್ ಒಂದು ಕಸ್ಟಮರ್ ಕೊಡ್ತಾನ? ನಿಮಗೆ ಏನ್ ಬೇಕೋ ನಾವು ವ್ಯವಸ್ಥೆ ಕೊಡ್ತೀವಿ ಅಷ್ಟೇ.
ಹಾಂ,
ಕಸ್ಟಮರ್ಗೆ ವ್ಯಾಪಾರ ಒಳ್ಳೆ ಸರ್ವಿಸ್ ಕೊಡಿ, ದುಡ್ಡು ಸಂಪಾದನೆ ಜಾಸ್ತಿ ಮಾಡಿ.
ಓಕೆ ಸರ್.
ನಿಮ್ಗೆಲ್ಲ ಗಟ್ಟಿಯಾಗಿದ್ರೆ ನಾವು ನಿಮ್ ಜೊತೆ ಖುಷಿಯಾಗಿ ಊಟ ಮಾಡ್ಕೊಂಡು ಬಿರಿಯಾನಿ ತಿನ್ಕೊಂಡು ಖುಷಿಯಾಗಿ ಇರ್ತೀವಿ ನಾವು.
ಓಕೆ ಓಕೆ.
ನಿಮ್ಗೇನಾದ್ರು ಪ್ರಶ್ನೆ ಇದೆಯಪ್ಪ?
ನನ್ನ ಕಡೆಯಿಂದ ಏನಿಲ್ಲ ಸರ್. ಲಾಸ್ಟಲ್ಲಿ ಇಲ್ಲಿವರೆಗೂ ಬಳಕೆ ಮಾಡಿದ್ರಲ್ಲ, ಈಗ ಹೊಸ್ದಾಗಿ ಜಾಯ್ನ್ ಆಗಬೇಕು ಇನ್ನು ಡ್ರೈವರ್ಸು, ಇನ್ನೂ ಕೆಲವರು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟೇ ಬಿಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್. ಹ್ಞೂ.
ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಸಜೆಷನ್ ಕೊಡ್ಬೋದು ಅವ್ರಿಗೆ?
ಅವ್ರೇನ್ ಕೇಳ್ತಾರೆ, ಹೊಸ ಡ್ರೈವರ್ಗೆ ಏನ್ ಹೇಳಕ್ ಬಯಸ್ತೀರಾ ಅಂತ.
ಹೊಸ ಡ್ರೈವರಲ್ಲಿ ಟೌನರಲ್ಲಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೆ, ಇದರಲ್ಲಿ ಡ್ಯೂಟಿ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಯಾಕಂದರೆ ಇದರಲ್ಲಿ ಜೀರೋ ಕಮಿಷನ್ ಇದೆ, ಯಾವುದೇ ಥರದ ಚಾರ್ಜಸ್ ಇಲ್ಲ.
ಓಕೆ. ಹ್ಞೂ.
ನೀವು ಅಂದರೆ ಪ್ರತಿಯೊಬ್ಬ ಡ್ರೈವರ್ ಎಷ್ಟು ದುಡಿಮೆ ಮಾಡ್ತಾನೆ, ದುಡಿಮೆ ಎಲ್ಲ ಪೂರ ನಿಮಗೆ ಉಳಿಯುತ್ತೆ.
ಹ್ಞೂ.
ಮತ್ತು
ಸರ್, ಈ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಅವ್ರದ್ದು ಪ್ರಶ್ನೆ ಏನು ಅಂದ್ರೆ, ನಾನು ಯಾಕೆ ಟೌನರಲ್ಲಿ ಡ್ಯೂಟಿ ಮಾಡಿ, ಕಸ್ಟಮರ್ ಕೊಟ್ಟಿಲ್ಲ ಅಂದ್ರೆ ನಾನೇ ಯಾಕೆ ಬಳಸ್ಬೇಕು? ನಾನೇ ಕಸ್ಟಮರ್ ಇಟ್ಕೊಂಡಿದ್ರೆ ನಾನು ಯಾಕೆ ಟೌನರ್ ಬಳಸ್ಲಿ?
ಹಂಗೆ ಅಲ್ಲ ಸರ್,
ಕಸ್ಟಮರ್ ಒಪ್ಕೊಂಡಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಈ ತರ ಪ್ರಶ್ನೆಗಳಿದ್ದಾರೆ ಡ್ರೈವರ್ಗಳು. ನಮಗೆ ದಿನಾ ಬರುವಂತ ಫೋನ್ಗಳೇ. ಆ ಡ್ರೈವರ್ಗಳಿಗೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರು ಏನ್ ಮಾಡ್ಬೇಕು?
ಇಲ್ಲ ಸರ್, ನಾವು ಯಾವ ಥರ ಈಗ ನಿಮ್ಮ ಜೊತೆ ನಾನು ಎಷ್ಟು ಬಾಂಧವ್ಯದಿಂದ ಮಾತಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಕಸ್ಟಮರ್ ಜೊತೆ. ನೀವು ಇದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ನಾವು ಫೋರ್ಸ್ಗಳು ಮಾಡೋಕೆ ಹೋಗಲ್ಲ ಯಾವುದೇ ಕಸ್ಟಮರ್ಗಳು.
ಹ್ಮ್ ಹ್ಮ್
ನಾವು ಎಷ್ಟು ಪ್ರೀತಿ ವಿಶ್ವಾಸದಿಂದ ಅವ್ರ ಜೊತೆ ಮಾತಾಡ್ತೀವಲ್ಲ, ಅವ್ರು ನೆಕ್ಸ್ಟ್ ಟೈಮ್ ನಮ್ಮ ಹತ್ರ ಬಂದೇ ಬರ್ತಾರಲ್ಲ, ಯಾಕೆ ಬರಲ್ಲ?
ಹ್ಮ್
ನಾವು ಕೊಡೋ ಸರ್ವಿಸ್ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಮ್ ಬಟ್ ಕೆಲವರು ಎಲ್ಲರೂ ಒಂದೇ ತರ ಇರೋದಿಲ್ಲ, ಒಬ್ಬೊಬ್ಬರದ್ದು ಒಂದೊಂದ್ ತರ ಇರ್ತದೆ.
ಇಲ್ಲ ಸರ್. ಹಾಂ
ಇವಾಗ ಕೆಲವರು, ಇವಾಗ ಹಿಂದಿಯವ್ರು ಬರ್ತಾರೆ, ಕೆಲವರು ಮುಖ ಕೊಟ್ಟು ಮಾತೇ ಆಡಲ್ಲ, ಹೆಣ್ಮಕ್ಳು ಬರ್ತಾರೆ, ಫೋನ್ ನಂಬರ್ ಕೊಡಲ್ಲ, ಅವ್ರ ಹತ್ರ ಎಲ್ಲ ನೀವು ಕ್ಲೋಸ್ ಆಗಿ ಮಾತಾಡಕ್ ಆಗಲ್ಲ.
ಹಾಂ, ಆಗಲ್ಲ.
ಇವರು ಅಂತ ಎಕ್ಸಾಂಪಲ್ ನ ಇಟ್ಕೊಬಿಟ್ಟು ಇಲ್ಲ ಕಸ್ಟಮರ್ ಕೊಡಲ್ಲ.
ಇಲ್ಲ ಸರ್, ಪ್ರತಿ ಎಲ್ಲರ ಜೊತೆ ಒಂದೇ ಥರ ಇರೋಕ್ಕಾಗಲ್ಲ.
ಹಾ, ಕರೆಕ್ಟೇ.
ನಾವು ಯಾರು ನಮ್ಮ ಜೊತೆ ಯಾರು ಮಿಂಗಲ್ ಆಗ್ತಾರೋ ಅವ್ರ ಜೊತೆ ನಾವು ಜಾಸ್ತಿ ಇದು ಮಾಡ್ಬೋದಲ್ಲ. ಅವ್ರು ಹೋಗಿ ಇನ್ನೂ 10 ಜನಕ್ಕೆ ಹೇಳ್ತಾರಲ್ಲ ಸರ್, ಅದೇ ನಮಗೆ ಲಾಭ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆ 10 ಜನಕ್ಕೆ ಆ ಕಸ್ಟಮರ್ ಒಂದು ಕಸ್ಟಮರ್ 10 ಜನಕ್ಕೆ ಹೇಳಿದಾಗ ಅದರಲ್ಲಿ 10 ಜನದಲ್ಲಿ ಒಬ್ಬರು ಬಂದರೆ ಸಾಕಲ್ಲ ಸರ್ ನಮಗೆ.
ಹ್ಮ್ ಕರೆಕ್ಟ್.
ಮತ್ತೆ ಅವರಿಂದ ನೆಕ್ಸ್ಟ್ ಬಂದೇ ಬರ್ತಾರಲ್ಲ.
ಹೌದು ಹೌದು.
ಅದೇ ಥರ ಈಗ ಹಿಂದಿ ಲ್ಯಾಂಗ್ವೇಜ್ ಅಂತ ಇದಿಲ್ಲ, ಯಾವುದೇ ಸ್ಟೇಟಿಂದ ಕಸ್ಟಮರ್ ಬಂದರೂ ಕೂಡ ನಾವು ಕನ್ವಿನ್ಸ್ ಮಾಡೋದು ನಾವು ಬಂದು ಹಾಂ ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ.
ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಕಸ್ಟಮರ್ಗಳು ನಮಗೆ ಹೆಂಗ್ ಬೇಕೋ ಹಂಗ್ ನಡ್ಕೊಳ್ತಾರೆ ಅಂತ ಹೇಳ್ತೀರಾ. ಆ ಥರ.